ಜೊತೆಗೆ ಅಷ್ಟು ಭದ್ರತೆ ಈಗ ತಗೊಂಡ್ರೆ ಏನು ಕ್ರಮ ಕ್ರಮ ಪ್ರಯೋಜನ? ಇಪ್ಪತ್ತಾರು ಹೋದ ಜೀವಗಳು ವಾಪಸ್ ಬರ್ತಾವ?
ಸರಿ ಇದೆ. ಇಷ್ಟು ವರ್ಷದ ಮೇಲೆ ಪಾಪ ಇಪ್ಪತ್ತಾರು ಜೀವಗಳ ಬಗ್ಗೆ ಅನುಕಂಪದ ಮಾತನಾಡಿದ ಗೌರವಂತ ಸಿದ್ದರಾಮಯ್ಯ ನಾನು ಅಭಿನಂದನೆ ತಿಳಿಸ್ತೀನಿ. ಆದರೆ ಇದೇ ರೀತಿಯಂಥ ಅನುಕಂಪ ಬೆಂಗಳೂರಿನಲ್ಲಿ ಸ್ಟೇಷನ್ಗೆ ಬೆಂಕಿ ಹಚ್ಚಿದಾರ ಡಿ ಜೆ ಹಳ್ಳಿ ಕೇಸ್, ಆ ಸಂದರ್ಭದಲ್ಲಿ ಇವರು ಮುಖ್ಯಮಂತ್ರಿಗಳು ಆಗ್ತಿದ್ದಂಗೆ ಆ ಕೇಸಿಂದ ಅವ್ರನ್ನಲ್ಲಿ ಬಿಡುಗಡೆ ಮಾಡಿದ್ರಲ್ಲ, ಅದೇ ರೀತಿ ಹುಬ್ಳಿಲಿ ಒಂದು ಘಟನೆ ನಡೀತು.
ಡಿ ಜೆ ಹಳ್ಳಿ ಕೇಸು.
ಅದರಲ್ಲೂ ನೂರಾರು ಜನನ್ನ ಆ ಕೇಸಲ್ಲಿ ಪೊಲೀಸ್ ಮೇಲೆ, ನಮ್ಮ ದೇಶ ನಂಬಿರೋದು ನಮ್ಮ ಭದ್ರತೆ, ನಮ್ಮ ಪೊಲೀಸ್ ವ್ಯವಸ್ಥೆ ಮೇಲೆ, ಆ ವ್ಯವಸ್ಥೆ ಮೇಲೆ ಕಲ್ಲು ಬೆಂಕಿಯನ್ನು ಹಚ್ಚಿದಾಗ ಅದು ವಿರುದ್ಧ ಎಫ್ ಐ ಅವರು ಅವ್ರ ಮೇಲೆ ಕೇಸ್ ಬುಕ್ ಆದರೆ ಸರ್ಕಾರ ಬರ್ತಿದ್ದಂಗೆ ಅವರನ್ನು ಎಫ್ ಐ ಆರ್ ಕೇಸ್ ವಿಷಯ ಚಾರ್ಜ್ ಶೀಟಿಂದ ಬಿಡೋ ಕೆಲಸ ಮಾಡಿ ಪೊಲೀಸರ ಒಂದು ನೈತಿಕತೆಯನ್ನು ಕುಗ್ಗಿಸುವಂಥ ಕೆಲಸವನ್ನು ಮಾಡಿದಂಥ ಸಿದ್ದರಾಮಯ್ಯನವರು ಯೋಚನೆ ಮಾಡಬೇಕು. ಇನ್ನಾದರೂ ಕೂಡ ಈ ರೀತಿಯಂಥ ದೇಶದ ಒಂದು ವಿಚಾರದಲ್ಲಿ ಬಂದಾಗ ಶಾಂತಿ ಮಂತ್ರವನ್ನು ಪ ನಾ ಪಡಿಸುವಂಥ ನಾಟಕವನ್ನು ಮಾಡದೆ ಒಂದು ಐಕ್ಯತೆಗೆ ಏಕತೆಗೆ ಈ ಥರ ವೈಲೆನ್ಸ್ ಟೈಮಲ್ಲಿ ಸಲಹೆ ಸಹಕಾರ ಕೊಡಬೇಕೇ ಹೊರತು ಇಷ್ಟು ದಿವಸ ದೇಶ ಹಾಳು ಮಾಡಿದಂಥವ್ರು ನೀವು. ಯಾಕೆಂದರೆ ಗೌರವಾನ್ವಿತ ಆಗಿನ ಪ್ರಧಾನಮಂತ್ರಿ ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಸಿಂಧು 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 ಮತ್ತು ಇತರೆ ಐದಾರು ನದಿಗಳ ಒಂದು ನೀರನ್ನು ಪಾಕಿಸ್ತಾನಕ್ಕೆ ಕೊಡುವಂಥ ಒಂದು ಇಂಟರ್ನ್ಯಾಷನಲ್ ಟ್ರೀಟಿಯನ್ನು ಮಾಡ್ಕೊಂಡಿದ್ದಾರೆ, ಒಪ್ಪಂದವನ್ನು ಏನು ಮಾಡ್ಕೊಂಡಿದ್ದಾರೆ. ಆಯ್ತು, ಸಂತೋಷ, ನೀರು ಕೊಟ್ರಿ, ನಮ್ಮ ದೇಶದ ನೀರು ಕುಟ್ಕೊಂಡು ನಮಗೆ ವಿಷ ಕಕ್ಕುವಂಥ ಕೆಲಸವನ್ನು ಇವತ್ತು ಮಾಡುವಂಥ ಕೆಲಸ ಇವತ್ತು ಪಾಕಿಸ್ತಾನಗಳಿಂದ ಆಗಿದೆ. ಒಬ್ಬ ಹೆಮ್ಮೆಯ ಒಬ್ಬ ಪ್ರಧಾನಮಂತ್ರಿಗಳು ಈಗಲಾದರೂ ಕೂಡ ಆಯ್ತು, ಸಂತೋಷ, ಅವರು ಸೌಹಾರ್ದತೆಯಿಂದ ನೀರು ಕೊಟ್ಟಿದ್ದಾರೆ, ಆ ನೀರು ಕುಡಿದಿದ್ದಕ್ಕಾದ್ರೂ ಕೂಡ ನಿಯತ್ತು ಇಟ್ಕೊಬೇಕಾಗಿತ್ತು. ದೇಶಕ್ಕೆ ಕೆಟ್ಟದನ್ನು ಕಾರ್ಕೊಂತ ಬಂದಂಥ ಪಾಕಿಸ್ತಾನ ನಂಬರ್ ಆಫ್ ಈ ಥರ ಇನ್ಸಿಡೆಂಟ್ಸ್ ಆಗಿದೆ. ಮತ್ತು ಆರ್ಮಡ್ ಫೋರ್ಸಸ್ ಮೇಲೆ ಅಟ್ಯಾಕ್ ಮಾಡೋಂಥ ಇನ್ಸಿಡೆಂಟ್ಸ್ಗಳು ನಾವು ಕೇಳಿದ್ವಿ. ಅರೆ ಸಾ ನಾಗರಿಕರ ಮೇಲೆ, ಸಿವಿಲಿಯನ್ಸ್ ಮೇಲೆ ಈ ರೀತಿ ಪ್ರವಾಸೋದ್ಯಮಕ್ಕೆ ಹೋದಂಥ ಈ ಥರ ಈ ಥರ ಅಂತ ಹೇಡಿ ಕೃತ್ಯ ನಡೆದಿದ್ದು ನಾವೆಲ್ಲರೂ ಕೂಡ ಖಂಡಿಸ್ಬೇಕು. ಆ ದಿಕ್ಕಲ್ಲಿ ಗೌರವಂತ ಪ್ರಧಾನಮಂತ್ರಿಗಳು ದಿಟ್ಟ ಹೆಜ್ಜೆನ ಇಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ತಾವು ಆ ದಿಕ್ಕಲ್ಲಿ ದೇಶದ ಒಂದು ಏಕತೆ ದೃಷ್ಟಿಯ ಸಲಹೆಗಳು ಕೊಡಬೇಕೇ ಹೊರತು ಇದರಲ್ಲೂ ಕೂಡ ರಾಜಕಾರಣ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಸರಿ ಇದೆ. ಅವ್ರು ಹಾಕ್ದಂಥ ಟೋಪಿ ತೆಗೆಯುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅವ್ರು ಅವತ್ತಿನ ಸರಿಯಾಗಿ ನಡ್ಕೊಂಡಿದ್ರೆ ಇವತ್ತು ಕಾಶ್ಮೀರಕ್ಕೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ಕಾಶ್ಮೀರನ್ನೇ ಮಾರಾಟ ಮಾಡ್ಕೊಳ್ಳಿಕ್ಕೆ ಹೊರಟಿದ್ರು. ಇನ್ನು ಸ್ವಲ್ಪ ದಿನ ಮೋದಿ ಪುಣ್ಯಾತ್ಮ ಬರಲಿಲ್ಲ ಅಂದರೆ ಸಂಪೂರ್ಣವಾಗಿ ಕಾಶ್ಮೀರ ಇವತ್ತು ಪಾಕಿಸ್ತಾನದ ಒಂದು ಅಂಗ ಆಗ್ತಿತ್ತು ಏನೋ ಗೊತ್ತಿಲ್ಲ. ಏನೋ ಆ ಪುಣ್ಯಾತ್ಮನಿಂದ ಏನೋ ನಮ್ಮ ಕಾಶ್ಮೀರ ಇವತ್ತು ಉಳಿದಿದೆ. ಅದನ್ನು ಏನಾದರೂ ಮಾಡಿ ಅದನ್ನು ಅಲ್ಲಿಯ ಭದ್ರತೆ, ರಕ್ಷಣೆ, ಪ್ರವಾಸೋದ್ಯಮ ಕೇಂದ್ರಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮೋದಿಜಿಯವ್ರು ಕೆಟ್ಟ ಹೆಸರು ತರಬೇಕು. ಈ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ವಾಪಸ್ ತಗೊಂಡು ಅಲ್ಲಿ ನಿಜವಾದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತಂದಿದ್ದಾರೆ, ಅದು ಕಳಂಕ ತರಬೇಕು ಅಂಥೇಳಿ ಈ ರೀತಿಯಂಥ ಒಳಲ್ಲಿ ಒಳಗಿರುವಂಥ ಉಗ್ರರು. ಹೊರಗಡೆಯವರು ವಿಷ ಹಾಕಿದರೆ ಬದುಕ್ಬೋದು, ಆದರೆ ಮನೇಲಿದ್ದಂಥವ್ರೆ ತಟ್ಟೆಲಿ ವಿಷ ಹಾಕಿಕೊಟ್ರೆ ಏನೂ ಮಾಡೋಕ್ಕಾಗಲ್ಲ. ಆ ಕೆಲಸ ಇವತ್ತು ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿಗಳು ಕಾಶ್ಮೀರಲ್ಲೇ ಇದ್ದು ಅಲ್ಲೇ ಮನೆ ಕಟ್ಕೊಂಡು ಅಲ್ಲೇ ಜೀವನವನ್ನು ಮಾಡಿ ಈ ಹಿಂದೂಸ್ತಾನದ ಭೂಮಿ, ನೀರು, ಗಾಳಿಯನ್ನು ಸೇವಿಸಿ ಇವತ್ತು ನಮ್ಮ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ವಿಷ ಕುಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ಸಿನ ನಾಯಕರುಗಳು, ವಿಶೇಷವಾಗಿ ಗೌರವಾನ್ವಿತ ರಾಬರ್ಟ್ ವಾದ್ರಾ, ಏನು ಅವ್ರ ಸ್ಟೇಟ್ಮೆಂಟ್ ಏನು, ಹಿಂದೂಗಳ ಅಪೀಸ್ಮೆಂಟ್ ಹೆಚ್ಚಾಗಿದ್ದಕ್ಕೆ ಆ ಆ ದೃಷ್ಟಿಯಿಂದ ಇವತ್ತು ಬೇಜಾರಾಗಿ ಇವತ್ತು ಈ ರೀತಿಯ ಘಟನೆಗಳು ಆಗಿದೆ ಅಂತೇಳಿ ಚಿಂತನೆ ಮಾಡ್ತಾರೆ. ಅಂದರೆ ಏನಾದ್ರು ನಿಯತ್ತಿದೆ ಇವರಿಗೆ? ಏನಾದರೂ ದೇಶದಲ್ಲಿ, ನಮ್ಮ ದೇಶದಲ್ಲಿ ಇರೋಕ್ಕೆ ನಾ ಲಾಯಕ್ ಇದ್ದಾರೆ ಇವರೆಲ್ಲರೂ ಕೂಡ. ಅದಕ್ಕಲ್ಲಿ ಆಶ್ಚರ್ಯ ಅವರೆಲ್ಲ ಅವ್ರ ಹೇಳಿಕೆಗಳನ್ನು ನೋಡಿದ್ರೆ. ತುಂಬ ಇನ್ನೂ ಅನುಭವ ಇದೆ, ಸಂತೋಷ್ ಲಾಡ್ ವಯಸ್ಸಿದೆ, ಇನ್ನೂ ಕೂಡ ಇನ್ನೂ ಬೆಳೆಯುವಂಥ ಅವಕಾಶಗಳಿದೆ. ಈ ವಯಸ್ಸು ಇದನ್ನು ಉಪಯೋಗಿಸ್ಕೊಂಡು ಈ ಸಣ್ಣ ವಯಸ್ಸಿನಲ್ಲಿ ಅಂತ ಹಿರಿಯರ ಬಗ್ಗೆ, ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋಷ್ಟು ವ್ಯಕ್ತಿತ್ವ ಇನ್ನೂ ದೇವ್ರು ಕೊಡೋಂಥ ದಿನ ಇನ್ನೂ ದೂರ ಇದೆ. ಬರಲಿ, ಒಳ್ಳೇದಾಗಲಿ. ಆದರೆ ಹೀಗೆ ಈ ರೀತಿ ಹೇಳಿಕೆ ಕೊಟ್ಟು ಸಣ್ಣವರಾಗಬೇಡಿ ಅಂತ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ. ವಾತಾವರಣ ಅಂತೂ ಬಿಗಿ ಇದೆ ಬಾರ್ಡ್ರಲ್ಲಿ. ನೀವು ಹೇಳಿದಾಗೆ ಎಲ್ಲ ರೀತಿಯಂಥ ವ್ಯವ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಲಿಕ್ಕೆ ಈಗಾಗಲೇ ನಮ್ಮ ದೇಶದ ಸ್ವಾಭಿಮಾನಿ ಸೈನಿಕರು ಗಡಿ ಪ್ರದೇಶದಲ್ಲಿ ಈಗಾಗಲೇ ಎಲ್ಲ ರೀತಿಯಿಂದ ತಯಾರಾಗಿದ್ದಾರೆ. ಸಂದರ್ಭ ಹೇಗೆ ಬರುತ್ತೆ ಆ ಟೈಮಲ್ಲಿ ಎದುರಿಸುವಂಥ ಒಂದು ಪರಿಣಾಮಕಾರಿಯಾಗಿ ಎದುರಿಸುವಂಥ ದಿಕ್ಕಿನಲ್ಲಿ ಏನು ಬೇಕು ಆ ಪ್ರಯತ್ನ ಈಗ ಆಲ್ರೆಡಿ ಪ್ರಿಪ್ರೇಷನ್ ಈಗಾಗಲೇ ಶುರುವಾಗಿದೆ ಅಂತ ಅನಿಸುತ್ತೆ ನನಗೂ ಕೂಡ ಮಾಧ್ಯಮ ಇದೆಲ್ಲ ನೋಡಿದಾಗ.